ಫಿಲಮ್ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಫೋಟೋಗ್ರಫಿ, ಸ್ಕ್ರೀನ್ ಪ್ಲೇ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಹಾಡುಗಳಂತೂ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ನಾವೆಲ್ಲ ಬೇರೆ ಭಾಷೆ ಮೂವೀಸ್ನು ನೋಡ್ತೀವಿ. ಅಲ್ಲೂ ಸಸ್ಪೆನ್ಸ್ ಎಲ್ಲ ನೋಡುವಾಗ ಕನ್ನಡಿಗರು ಹಿಂಗೆ ಮಾಡ್ತಾರ ಅಂತ ಅನ್ಕೋತಿದ್ವಿ. ಕನ್ನಡಿಗರು ಸೂಪರಾಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ಎಲ್ಲ ಕನ್ನಡಿಗರು ನೋಡಬೇಕಾದ ಪಿಕ್ಚರ್ ನಾ ಹೇಳೋದು. ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್, ಸಾಂಗ್ಸ್, ಡೈಲಾಗ್ಸ್, ಆಮೇಲೆ ಎಡಿಟಿಂಗ್, ಇದು ಸ್ಕ್ರೀನ್ ಪ್ಲೇ, ಡೈಲಾಗ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. ಪ್ರತಿಯೊಬ್ಬರು ನೋಡಲೇಬೇಕಾದದ್ದು, ಖಂಡಿತ ನೋಡಬೇಕು. ಅರ್ಥ ಆಗುತ್ತೆ, ಎಂಥವ್ರಿಗೂ ಅರ್ಥ ಆಗದೆ ಇರೋರ್ಗೂ ಅರ್ಥ ಆಗುತ್ತೆ. ತುಂಬ.
ತುಂಬ ಚೆನ್ನಾಗಿತ್ತು. Screen play, editing, scenery, acting ಎಲ್ಲ ತುಂಬ ಚೆನ್ನಾಗಿದೆ. ಸಾಂಗ್ಸ್ ಚೆನ್ನಾಗಿದೆ. ಸಸ್ಪೆನ್ಸ್ ಕೊನೆ ತನಕ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರ ಮೇಲೂ ಅನುಮಾನ ಬರುತ್ತೆ. ಒಳ್ಳೆ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. Thank you.
Acting ಎಲ್ಲ ಹೇಗಿದೆ?
ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬ್ರು ಅಂತ ಏನು ಅನ್ಸೋದೇ ಇಲ್ಲ, ಪ್ರೊಫೆಷನಲ್ಸ್ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ನಿಮಿತ್ತ ಮಾತ್ರ ಮೂವಿ ನೋಡ್ಕೊಂಡು ಬಂದೆ. ನಾನು ಟೀಮ್ ಮೆಂಬರ್ ಕೂಡ, ಎಡಿ ಆಗಿ ವರ್ಕ್ ಮಾಡಿದ್ದೀನಿ ಅಂಡ್ ಆಲ್ಸೋ ಆಕ್ಟ್ ಕೂಡ ಮಾಡಿದ್ದೀನಿ ಒಂದು ರೋಲ್ ನ. ಸೊ ಮೂವಿ ನಾವು ಶೂಟ್ ಮಾಡುವಾಗ ಆಲ್ರೆಡಿ ನಮಗೆ ಸ್ಟೋರಿ ಎಲ್ಲ ಗೊತ್ತಿತ್ತು ಹೆಂಗಂತ. ಬಟ್ ಅದು ಸ್ಕ್ರೀನ್ ಮೇಲೆ ಬಂದಾಗ ಇನ್ನೂ ಸಖತ್ತಾಗಿ ಬಂದಿದೆ. BGM work ಆಗ್ಲಿ, ಎಡಿಟಿಂಗ್ ಆಗ್ಲಿ, ಇನ್ನೂ ನೀಟಾಗಿ. ಅಂದ್ರೆ ಶೂಟ್ ಮಾಡುವಾಗ್ಲೇ ಅನ್ಕೊಂಡಿದ್ವಿ ಅದು ಒಂದ್ ಈ ಲೆವೆಲ್ಗೆ ಹೋಗಿ ರೀಚ್ ಆಗುತ್ತೆ ಅಂತ. ಬಟ್ ಈ ಸ್ಕ್ರೀನ್ ಮೇಲೆ ನೋಡುವಾಗ ಇನ್ನೂ ಸಖತ್ತಾಗಿ ಬರ್ತಾ ಇದೆ. ಎಲ್ರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಿ, ನಿಮಿತ್ತ ಮಾತ್ರನ ನಿಮ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ ಈ ಜಾನ್ರನ ಯಾರು ತುಂಬಾ ಲೈಕ್ ಮಾಡ್ತೀರೋ ಅವರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. Please come to theatres and watch Nimitta Maatra movie.
Audience Response ಹೆಂಗಿದೆ?
Audience response ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ರು ಎಂಜಾಯ್ ಮಾಡ್ತಾ ಇದ್ರು. ಮುಗಿದ ನಂತರ ಎಲ್ಲಾ ಪಾರ್ಟು ವೆರಿ ಸಸ್ಪೆನ್ಸ್ ಆಗಿತ್ತು. ಎಲ್ಲ ಸಸ್ಪೆನ್ಸ್ ಆಗಿರೋದ್ರಿಂದ ಎಲ್ಲ ಸೀನು, ಎಲ್ಲ ಇಂಟರ್ವಲ್ ಬ್ಲಾಕ್ ಆಗ್ಲಿ, ಕ್ಲೈಮ್ಯಾಕ್ಸ್ ಆಗ್ಲಿ, ಎಲ್ರಿಗೂ ಸಸ್ಪೆನ್ಸ್ ಇರೋದ್ರಿಂದ ಎಲ್ರು ಸ್ವಲ್ಪ ಥ್ರಿಲ್ ಆಗಿದ್ರು, ಎಲ್ರು ಖುಷಿ ಆದ್ರು. ಅಂಡ್ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಟರ್ನ್ಸ್ ಎಲ್ಲ ಇದೆ. ಬಂದ್ ನೋಡಿ. ಆಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಆಸ್ ಎ ಟೀಮ್ ಮೆಂಬರ್ ನಾನ್ ಸಹ ಎಂಜಾಯ್ ಮಾಡಿದೆ. Thank you so much.